ಸರ್, ಇವತ್ತು ಹೋರಾಟ ಮಾಡೋ ಉದ್ದೇಶ ಕಲ್ಯಾಣ ಕರ್ನಾಟಕ ಭಾಗದಾಗ ಈ ಸರ್ಕಾರಿ ಶಾಲೆಯ ಕಲ್ಯಾಣ ಕರ್ನಾಟಕ ಭಾಗದಾಗ ಸರ್ಕಾರಿ ಶಾಲೆಯ ಪರಿಸ್ಥಿತಿ ನೋಡಿದರೆ ಇವತ್ತು ಅಧೋಗತಿಯಲ್ಲಿ ಮುಟ್ಟಿದೆ. ಯಾಕಂತಂದ್ರೆ ರಾಜ್ಯದಲ್ಲಿ ಪೂರ್ತಿ ಕಡೆ ಸ್ಥಾನ ಬರ್ತಾ ಇರೋದು ಇವತ್ತು ಕಲಬುರಗಿ ಮತ್ತು ಕಲ್ಯಾಣ ಕರ್ನಾಟಕ ಭಾಗ. ಹಿಂಗಾಗಿ ಕಾರಣ ಶಾಲೆಯಲ್ಲಿ ಶಿಕ್ಷಕರೇ ಇಲ್ಲ, ವಿಷಯವಾರು ಶಿಕ್ಷಕರಿಲ್ಲ. ರಾಯಚೂರಲ್ಲಿ ನಾವು ಸರ್ವೆ ಮಾಡಿದಾಗ ಒಂದು ಜಿಲ್ಲೆಯಲ್ಲಿನೇ 200 ಶಾಲೆಗಳಲ್ಲಿ ಟೋಟಲಿ ಶಿಕ್ಷಕರಿಲ್ಲ. ಈ ರೀತಿ ಶಿಕ್ಷಣದ ಪರಿಸ್ಥಿತಿ ಇದ್ದಿದ್ರೆ ಹೆಂಗೆ ಮಕ್ಕಳು ಶಾಲೆ ಓದಬೇಕು, ಹೆಂಗೆ ರಿಸಲ್ಟ್ಗಳು ಬರ್ತಾ ಇದಾವ? ಮತ್ತು ಸರ್ಕಾರ ಹೇಳ್ತದ ನಾವು ದಲಿತರ ಪರವಾಗಿ, ಅಲ್ಪಸಂಖ್ಯಾತರ ಪರವಾಗಿ, ಮಹಿಳೆಯರ ಪರವಾಗಿ, ಬಡವರ ಪರವಾಗಿ ಅಂತ ಹೇಳ್ತದ. ಆದ್ರೆ ಈ ಸರ್ಕಾರಿ ಶಾಲೆಗಳಿಗೆ ಹೋಗ್ತಾ ಇರೋದೇ ಇದೇ ಮಕ್ಕಳು. ಈ ಮಕ್ಕಳಿಗೆ ಇವರು ಅನ್ಯಾಯ ಮಾಡ್ತಾ ಇದಾರ ಅಂದ್ರೆ ಇವರು ಅಭಿವೃದ್ಧಿ ಕೆಲಸ ಏನು ಮಾಡ್ತಾ ಇದಾರ, ಏನು ಮಾಡ್ತಾರ? ಹಂಗಾಗಿ ಈ ಕೂಡಲೇ ನಮ್ಮ ಬೇಡಿಕೆ ಇರೋದು ತಕ್ಷಣ ಎಲ್ಲಿ ಶಿಕ್ಷಕರು ಖಾಲಿ ಇದಾರ ಕೂಡಲೇ ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಕರು ಭರ್ತಿ ಮಾಡಬೇಕು, ಆಮೇಲೆ ವಿಷಯವಾರ ಶಿಕ್ಷಕರು ಭರ್ತಿ ಮಾಡ್ಬೇಕಂತ ತಿಳ್ಕೊಂಡು ನಮ್ಮ ಒಂದು ಮುಖ್ಯ ಬೇಡಿಕೆ ಇದೆ ಸರ್.
ಸರ್, ತಮ್ಮದು ಕರೆಕ್ಟ್ ಅದ ಸರ್. ಈಗ ಭಾಳಷ್ಟು ಪ್ರೈವೇಟ್ ಸ್ಕೂಲ್ಗಳಿಗೆ ಅವರು ಪರ್ಮಿಷನ್ ಕೊಡ್ತಾ ಇದ್ದಾರೆ. ಸೊ ಗೌರ್ಮೆಂಟ್ ಸ್ಕೂಲಿಗೆ ಹೆಂಗೆ ಬರ್ತಾರಂತ?
ಅದೇ ಸರ್, ಈಗ ನಾವು ಹೇಳ್ತಾ ಇರೋದು ಪ್ರೈವೇಟ್ ಸ್ಕೂಲ್ ಒಳಗೆ ಪರ್ಮಿಷನ್ ಕೊಡೋದು ನಿಲ್ಲಿಸ್ರಿ, ಅಥವಾ ಪ್ರೈವೇಟ್ ಸ್ಕೂಲ್ಗಿಂತ ಸರ್ಕಾರಿ ಶಾಲೆ ಮೇಲ್ದರ್ಜೆಗೆ ಹೆಂಗೆ ತರ್ಬೇಕಂತ ಅನ್ನೋಂಥದ್ದು ಅದನ್ನು ವಿಚಾರ ಮಾಡಿ ಆ ಥರ ಒಂದಿಷ್ಟು ಪ್ಲ್ಯಾನ್ಗಳು ಮಾಡ್ಕೊಂಡು ಸರ್ಕಾರಿ ಶಾಲೆಗೆ ಮಕ್ಕಳಿಗೆ ಹೆಂಗೆ ತರ್ಬೇಕಂತನ ಅನ್ನೋಂಥ ಒಂದು ಇದು ಇಟ್ಕೊಂಡು ನೀವು ಪ್ಲ್ಯಾನ್ಗಳು ಮಾಡ್ಕೊಡ್ರಿ. ನಾನು ಹೇಳ್ತಾ ಇರೋದು ಅದೇ, ಸರ್ಕಾರಿ ಶಾಲೆಯಲ್ಲಿ ಯಾವುದೇ ವ್ಯವಸ್ಥೆ ಇಲ್ಲ, ಶೌಚಾಲಯಗಳಿಲ್ಲ, ಕೂಡ್ಲಿಕ್ಕೆ ರೂಮ್ಗಳಿಲ್ಲ, ಶಿಕ್ಷಕರಿಲ್ಲ ಅಂತಂದ್ರೆ ಹೆಂಗೆ ಪೋಷಕರು ಮಕ್ಕಳಿಗೆ ಸರ್ಕಾರಿ ಶಾಲೆ ಕಳಿಸ್ತಾರ? ಹಿಂಗಾಗಿ ಪ್ರೈವೇಟ್ ಶಾಲೆಗಳ ಕಡೆ ಬಡ ಕೂಲಿ ಕಾರ್ಮಿಕರು ಸಹಿತ ಇವತ್ತು ಪ್ರೈವೇಟ್ ಸ್ಕೂಲಲ್ಲಿ ಮುಖ ಮಾಡ್ತಾ ಇದ್ದಾರೆ. ದುಡಿದೇ ಆದರೂ ಸಾಲ ಮಾಡಿ ಆದರೂ ಸರ್ಕಾರಿ ಶಾಲೆಗೆ ಪ್ರೈವೇಟ್ ಶಾಲೆಗೆ ಕಳ್ಸೋಣ, ಸರ್ಕಾರಿ ಶಾಲೆ ಬೇಡ ಅಂತ ಅನ್ನೋಂಥ ಪರಿಸ್ಥಿತಿ ಇವತ್ತು ಬಂದದ. ಹಿಂಗಾಗಿ ಸರ್ಕಾರ ಈ ಅನ್ಯಾಯ ಮಾಡೋದು ಬಿಟ್ಟು ಈ ಬಡ ಕೂಲಿ ಕಾರ್ಮಿಕರ ಮಕ್ಕಳಿಗೆ ಹೆಂಗೆ ನಾವು ಶಾಲೆ ಕಡೆ ತರಬೇಕು ಮತ್ತು ಈ ಸ್ಕೂಲ್ಗಳು ಹೆಂಗೆ ಅಭಿವೃದ್ಧಿ ಮಾಡ್ಬೇಕನ್ನೋಂಥದ್ದು ವಿಚಾರ ಮಾಡಬೇಕು, ಕೂಡಲೇ ಶಿಕ್ಷಕರು ಭರ್ತಿ ಮಾಡ್ಬೇಕಂತ ತಿಳ್ಕೊಂಡು ಕೇಳ್ತಾ ಇದ್ದೀವಿ ಸರ್.
ಕೊನೆಯದು ತಮ್ಮ ಏನು ಆಗ್ರಹ ಇರ್ತದೆ ಸರ್, ಇದು ಬೇಡಿಕೆಗಳು ಒಪ್ಕೊಂಡಿಲ್ಲ ಅಂದ್ರೆ?
ಬೇಡಿಕೆಗಳು ಒಪ್ಕೊಳ್ಳಿಲ್ಲ ಅಂತಂದ್ರೆ ನಾವು ಕಳೆದ 2 ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೀವಿ. ಇಲ್ಲೇ ಮಿನಿ ವಿಧಾನಸೌಧ ಮುಂದೆ 2024 ಜನವರಿ 26ರಲ್ಲಿ ನಾವು ದೊಡ್ಡ ಹೋರಾಟ ಮಾಡಿದ್ದೀವಿ. ಈಗ ಕಲ್ಯಾಣ ಕರ್ನಾಟಕ ಭಾಗದಾಗ ಎಲ್ಲ ಜಿಲ್ಲೆಗಳು ಸೇರಿ ಇವತ್ತು ಎಲ್ಲ ಜಿಲ್ಲೆಯಲ್ಲಿನೂ ಹೋರಾಟ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಹೆಚ್ಚಿನ ರೀತಿಯಿಂದ ಹೆಚ್ಚಿನ ಜನಸಂಖ್ಯೆ ಸೇರಿ ಉಗ್ರವಾದ ಹೋರಾಟ ಮಾಡ್ಬೇಕಂತ ಈ ಮುಖಾಂತರ ನಾವು ತಿಳಿಸ್ತಾ ಇದ್ದೀವಿ.
ತಮ್ಮ ಹೆಸರು?
ನನ್ನ ಹೆಸರು ಗುರುರಾಜ್.
ಇಲ್ಲಿ ನೋಡಿ.
ನನ್ನ ಹೆಸರು ರೇಷ್ಮಾ ಅಂತ. ಸರ್ಕಾರಿ ಶಾಲೆಯಲ್ಲಿ ಏನು ಅಭಿವೃದ್ಧಿ ಇಲ್ಲ. ಸರ್ಕಾರಿ ಶಾಲೆಯಲ್ಲಿ ಟೀಚರ್ಗಳಿಲ್ಲ. ಏನಂದ್ರೆ ಅವರು ಹುಡುಗರಿಗೆ ಅವ್ರ ಹೆಸರು ಅವರೇ ಬರಿತಾ ಇಲ್ಲ. ಇದಕ್ಕೂ ನೇರ ಹೊಣೆ ಸರ್ಕಾರವಾಗಿದೆ. ನಮ್ಮ ಕರ್ನಾಟಕದಲ್ಲಿ ಅತಿ ಗುಲ್ಬರ್ಗದಲ್ಲಿ ರಿಸಲ್ಟ್ ಕಡಿಮೆ ಬಂದ ಕ್ಷೇತ್ರ ಇದೆ. ಅದಕ್ಕೆ ನಾವು ಈ ಹೋರಾಟವನ್ನು ಮಾಡ್ತಾ ಇದ್ದೀವಿ.
ನಮ್ಮ ಬೇಡಿಕೆ ಏನಿದೆ ಅಂತ?
ಗೆಸ್ಟ್ ಟೀಚರ್ಗಳಿಗೆ ಇಲ್ಲ, ಗೆಸ್ಟ್ ಟೀಚರ್ಗಳಿಗೆ ಪರ್ಮನೆಂಟ್ ಆರ್ಡರ್ ತಗೋಬೇಕು. ಶಿಕ್ಷಕರ ಕೊರತೆ ಎಲ್ಲದ ಅಲ್ಲಿ ಭರ್ತಿ ಮಾಡಬೇಕು ಆ ಹುದ್ದೆಗಳಿಗೆ ಅನ್ನೋದು ನಮ್ಮ ಬೇಡಿಕೆ. ನನ್ನ ಹೆಸರು ರೇಷ್ಮಾ.